ಈ ಒಳ ಮೀಸಲಾತಿ ಇವತ್ತಿನ ಹೋರಾಟ ಟೊಮೆಟೊ ಚಳವಳಿಯಿಂದ ಇವತ್ತು ಶುರು ಮಾಡಿದ್ದೀವಿ ಯಾಕಂದರೆ ನಾಳೆ ಬರ್ತಕ್ಕಂಥ ದಿನಗಳಲ್ಲಿ ಹತ್ತೊಂಬತ್ತನೇ ತಾರೀಕು ಒಂದು ವಿಶೇಷ ಕ್ಯಾಬಿನೆಟ್ ಮೀಟಿಂಗ್ ಇದೆ ಆ ಮೀಟಿಂಗ್ನಲ್ಲಿ ನಿರ್ಣಯ ತಗೋದು ಮಹತ್ವ ದೊಡ್ಡದು ಮಹತ್ವ ಇವತ್ತಿನ ದಿನ ಮೂವತ್ತೈದು ವರ್ಷದ ಹೋರಾಟ ನಮ್ಮದು ಮೂವತ್ತೈದು ವರ್ಷ ಯಾವ ಸರ್ಕಾರ ಕೇಳಿಲ್ಲ ಆದರೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಟ್ಟಿತ್ತು ಆದೇಶ ಕೊಟ್ಟು ಒಂದು ವರ್ಷ ಆಯಿತು ಇನ್ನೂವರೆಗೆ ಈ ಕರ್ನಾಟಕ ಸರ್ಕಾರ ಮಾಡ್ತಾ ಇಲ್ಲ ಸಿದ್ದರಾಮಯ್ಯನವರ ಸರ್ಕಾರ ಅದಕ್ಕೋಸ್ಕರ ನಾವು ಇದು ಹೋರಾಟಕ್ಕಿಳಿಬೇಕಾಯಿತು ದಯಮಾಡಿ ನಾಳೆ ಬರ್ತಕ್ಕಂಥ ಹತ್ತೊಂಬತ್ತನೇ ತಾರೀಕು ತಾವು ಏನು ಡಿಸಿಷನ್ ಮಾಡ್ತೀರಿ ಒಂದು ಒಳ್ಳೆ ವಿಚಾರದಿಂದ ಮಾಡಬೇಕು ಒಳ್ಳೆ ಒಂದು ಒಳ್ಳೆ ಸುದ್ದಿ ಕೊಡಬೇಕು ಇಡೀ ಕರ್ನಾಟಕ ಮಾದರಿ ಸಮಾಜಕ್ಕೆ ಅಂತೇಳಿ ನಾ ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ಗಳಿಗೆ ಕೈ ಮುಗಿದು ಕೇಳ್ಕೊತೀನಿ ನಾಳೆ ಏಚು ಪೇಚು ನೋಡೋದೆ ಯಾವುದು ಅಂಜಿಕೆ ಇರದೆ ನೀವು ಒಂದು ಡಿಸೈಡ್ ಮಾಡಿ ಭಾಳದಿಂದ ಆದರೆ ಈಗ ಕೇಳ್ತಾ ಇದ್ದಾರೆ ಭಾಳಷ್ಟು ಮಂದಿ ಈಗ ಈಗ ಹುಟ್ಟುತ್ತಾ ಇದ್ದಾರೆ ಎಲ್ಲರು ಓ ಇದಕ್ಕೆ ಅಪೋಸಿಷನ್ ಓಡಾಡೋಕೆ ಮೂವತ್ತೈದು ವರ್ಷ ಕಾಲ ಆಯ್ತಪ್ಪ ನಾವು ಓಡಾಡಿ ನೀವು ಎಲ್ಲಿದ್ದೀರಿ ನಾ ಕೇಳೋಕೆ ಅವ್ರಿಗೆ ಇಷ್ಟಪಡ್ತೀನಿ ಇಷ್ಟು ದಿನ ನೀವು ಬುಕ್ ಓದಿಲ್ಲ ಶಾಣೆ ಶಾಣೆ ಅಂತಿದ್ರಿ ಏನು ಮಹೇಶ್ ಕುಮಾರ್ ಅವರು ಹೇಳಿದಾರ ನಾವು ಓದಿ ಮುಂದೆ ಬಂದಿವಿ ಅಂತ ಹೇಳ್ತಾರ ಮೂವತ್ತೈದು ವರ್ಷ ಇದು ಹೋರಾಟ ಇದ್ದಾಗ ಅವಾಗ ಓದ್ಕೊಂಡು ಬಂದಿಲ್ಲ ನೀವು ಇಲ್ಲಿವರೆಗೆ ಏನಾದ್ರೂ ಕತಿ ಯಾಕಪ್ಪ ಇವರು ಅವಾಗ ಅಪೋಸಿಷನ್ ಮಾಡೋದಿತ್ತು ಅಪೋಸಿಟ್ ಮಾಡೋದಿತ್ತು ಅವಾಗ ಮಾಡಲಿಲ್ಲ ಈಗ ನಮ್ದು ಆಯ್ತಾ ನಮ್ಗೆ ಆರು ಪರ್ಸೆಂಟ್ ಬಂದ ತಕ್ಷಣ ಇನ್ನೂ ಬಂದಿಲ್ಲ ಅವ್ರು ಕೊಡೋ ಕೊಡೋದಾದಂತ ನಾಗಮೋಹನ್ ದಾಸ್ ಅವರು ಇವ್ರಿಗೆ ಕೊಡ್ಬೇಕಂತ ನಿರ್ಧಾರ ಮಾಡಿದಾಗ ಈಗ ನೀವು ಎಚ್ಚರ್ಕೊಂಡಿರಿ ಮೂವತ್ತೈದು ವರ್ಷದ ಏನ್ ಮಾಡಿರಿ ಅದಕ್ಕೆ ನಾ ಇಷ್ಟ ಇಷ್ಟಪಡ್ತೀನಿ ಏನ್ ಮಾಡ್ರಿ ನೀವು ಶಾಣ್ಯರು ಓದಿ ನೀವು ಯಾವ್ದು ನೀವು ಹುಷಾರಿ ನಾವು ದೊಡ್ಡರು ಹಾ ನಾವು ಓಡಾಡ್ಕೊಂತ ರೋಡಿನ ಮೇಲೆ ಮಾಡಿ ನೀವು ಹುಷಾರ್ ಶಾನೆ ಮನುಷ್ಯರು ಬುಕ್ ಹೋದೇಳಲ್ಲೋ ನಾವು ಇಷ್ಟು ಜನ ಇದೀವಿ ಅಂತ ಕೇಳಿದ್ರೆ ತೊಗೊಡ್ದು ಈಗ ಆಲ್ರೆಡಿ ಆರು ಪರ್ಸೆಂಟ್ ಆಗಿದೆ ಅದ್ರ ಬೇಕಾದ್ರೆ ನೀವು ಪೂರ್ತಿ ಪರ್ಸೆಂಟ್ ನೀವೇ ತಗೋರಿ ನಾವು ಬೇಡನಲ್ಲ ನಮ್ಮ ಆರು ಪರ್ಸೆಂಟ್ ನಮ್ಗೆ ಕೊಡಿ ನಮ್ಮ ಊಟ ನಮಗೆ ಕೊಡಿ ನಮ್ಮ ಹಕ್ಕು ನಮಗೆ ಕೊಡಿ ನಾವು ಬೇರೆ ಒಬ್ಬ ಏನು ಕೇಳ್ತಾ ಇಲ್ಲ ದಯಮಾಡಿ ನಮ್ಮದರಲ್ಲಿ ಕಾಲು ಹಾಕೋಕೆ ದಯಮಾಡಿ ನಿಮ್ಮ ಕೈ ಜೋಡಿಸಿ ಹೇಳ್ತೀನಿ ಇದರಲ್ಲಿ ಬರಬೇಡಿ ಈ ಲಾಸ್ಟ್ ಇದು ನಾಳೆ ಬರ್ತಕ್ಕಂಥ ಲಾಸ್ಟ್ ವೇಳೆ ಕ್ಯಾಬಿನೆಟ್ ಮಾಡಿಲ್ಲ ರೋಡಿನ ಮೇಲೆ ಸಚಿವರಾಗಲಿ ಸಿ ಎಮ್ ಆಗಲಿ ಓಡಾಡಕ್ಕೆ ಬಿಡೋಲ್ಲ ಮಾಧುರ್ ಇದೊಂದು ನೆನಪಿಟ್ಕೋಬೇಕು ನೀವು ದಯಮಾಡಿ ಉಗ್ರದಿಂದ ಹೇಳ್ತಾ ಇದ್ದೀನಿ ನಾವು ನಿಮಗೆ ನಾಳೆ ಡಿಸಿಷನ್ ಆಗಬೇಕು ಮಾದರಿ ಪರವಾರೇ ಆಗಬೇಕು ಮಾದೂರು ನಂಬರ್ ಒನ್ ಕರ್ನಾಟಕ ಇದು ತಿಳ್ಕೊಬೇಕು ನೀವೆಲ್ಲ ಒಂದೇಳೆ ಮಾಡಲಿಲ್ಲ ನಾಳೆ ದಿನ ಇಪ್ಪತ್ತನೇ ತಾರೀಕು ಏನಾಗುತ್ತೆ ನಾವು ಹೇಳಲ್ಲ ನಮ್ಮ ಜನ ಮಾಡುತ್ತೆ ಧನ್ಯವಾದ ಇವತ್ತು ಎನ್ ಮಹೇಶ್ ಇರ್ಬೋದು ಜ್ಞಾನ ಪ್ರಕಾಶ್ ಇರ್ಬೋದು ಚಲವಾದಿ ನಾರಾಯಣ ಸ್ವಾಮಿ ಇರ್ಬೋದು ಈ ಸಮಾಜಕ್ಕೆ ಬಹಳ ಹಿಂದುಳಿದಿದೆ ಶೋಷಿತರ ಸಮಾಜವಿದೆ ಈ ಸಮಾಜಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕಾದರೆ ಒಳ ಮೀಸಲಾತಿ ಜಾರಿಗೆ ಮಾಡಲೇಬೇಕಂದೊಂದು ಏಳನೇ ತಾರೀಖವರೆಗೂ ಅವರ ಒಂದು ಬೆಂಬಲವಿತ್ತು ಏಳನೇ ತಾರೀಖ ನಂತರ ಏಳನೇ ತಾರೀಕ ನಂತರ ಒಂದೇ ಎರಡು ನಾಲ್ಕೈದು ದಿವಸದಲ್ಲಿ ಇವತ್ತು ಜ್ಞಾನ ಪ್ರಕಾಶ್ ಹೇಳ್ತಾರೆ ನಮ್ಮ ಸಮಾಜದಲ್ಲಿ ಇರುವಂತ ಪರ್ಯಾಯ ಪರ್ಯಾಣಿ ಆದಿ ಕರ್ನಾಟಕ ಆದಿ ಆಂಧ್ರ ಆದಿ ದ್ರಾವಿಡ ಇವೆಲ್ಲ ಮಾದಿಗ ಸಮಾಜಕ್ಕೆ ಸ್ವಾಮಿ ಮಾದಿಗ ಸಮಾಜಕ್ಕೆ ಸೇರಿಸಿಲ್ಲ ನೀವು ಅವ್ರ ಅಕ್ಕನವ್ರು ಕೊಡಿಸೋಕ್ಕೋಸ್ಕರ ಅವ್ರಿಗೆ ಒನ್ ಪರ್ಸೆಂಟ್ ಮಗಲು ಕಡಕೆ ಕೊಟ್ಟಾರ ಅವರಿಗೆ ನೀವು ನಿಮ್ಮಲ್ಲಿ ಎಷ್ಟು ಬರಬೇಕಾದ್ರೆ ಅದು ಪರ್ಸೆಂಟೇಜ್ ಬರ್ತದೆ ನಿಮ್ಮಲ್ಲಿ ಸೇರ್ಕೊಂಡು ಅವ್ರ ಪರ್ಸೆಂಟೇಜ್ನು ನೀವೇ ತಗೋಬೇಕು ಅನ್ನೋದು ತಪ್ಪ ಮೊದಲು ಮಾಹಿತಿ ತಗೋರಿ ತಗೊಂಡು ಕೇಸಿಂದಾರ ಈ ಒಂದು ನಾ ನಮ್ಮ ಮಾದರಿ ಸಮಾಜಕ್ಕೆ ಬೆಂಬಲ ಕೊಡಬೇಕು ಒಂದು ವೇಳೆ ನಿಮ್ಮ ಸಮಾಜಕ್ಕೆ ಇವತ್ತು ಆದಿ ದ್ರಾವಡ ಬರೆಸಿದಾರೆ ಅವ್ರ ಸರ್ಟಿಫಿಕೇಟ್ ಇದ್ದಾವೆ ತಮ್ಮಲ್ಲಿ ಆದಿ ಕರ್ನಾಟಕ ಆದಿ ದ್ರಾವಿ ಆದಿ ಆಂಧ್ರ ಪೆರಿಯಾನ್ ಇವೆಲ್ಲ ಒಂದು ಇವು ಪೇಪರೇ ಇದ್ದಾವೆ ಆ ಇದರಲ್ಲಿ ನೋಡ್ಕೊಂಡ್ರೆ ಅವ್ರೇನು ಗುಚ್ಚಿರೋ ಇವತ್ತು ನಾಗಮೋಹನ್ ದಾಸ್ ಮಾಡಿರಂತಂದ್ರ ಅವ್ರೇನು ದೊಡ್ಡ ಇದಲ್ಲ ಅವ್ರೊಂದು ದೊಡ್ಡ ಆಯೋಗ ಮಾಡಿದ್ದಾರೆ ಅವ್ರು ಚೇರ್ಮನ್ ಇದ್ದಾರೆ ಎಲ್ಲ ನೋಡ್ಕೊಂಡೇ ಮಾಡಿರ್ತಾರ ಆವಾಗಿನೇ ಕಲ್ಲ ಅದು ಅಂತ ಹೇಳ್ಕೊಂಡು ಈ ಮುಂದಿನ ಬರುವಂತ ದಿನಗಳಲ್ಲಿ ನಾಳೆ ಹತ್ತೊಂಬತ್ತನೇ ತಾರೀಕು ಒಳ ಮೀಸಲಾತಿ ಒಂದು ಅಂಗವಾಗಿ ಬರ್ತಾ ಇದೆ ಬರ್ತಾ ಅದು ಸಚಿವ ಸಂಪುಟದಲ್ಲಿ ತಾವೆಲ್ಲ ಸಚಿವರು ಬಲಗೈ ಇರ್ಬೋದು ಎಡಗೈ ಇರ್ಬೋದು ಎಲ್ಲ ಶಾಸಕರು ಸಚಿವರು ಈ ಒಂದು ಒಳ ಮೀಸಲಾತಿಗೆ ಬೆಂಬಲ ಕೊಟ್ಟು ಈ ನಮ್ಮ ಸಮಾಜಕ್ಕೆ ತಾವು ನ್ಯಾಯ ಒದಗಿಸಿಕೊಡಬೇಕಂತೂ ತಮ್ಮಲ್ಲಿ ಈ ಮಾದಿಗ ಸಮಾಜದಿಂದ ಕಟ್ಟ ವಿನಂತಿರ ಮಲ್ಲಿಕಾರ್ಜುನ್ ಜಿನ್ಕೇರಿ ಕಲಬುರಗಿ ನಗರದಲ್ಲಿ ಸರ್ದಾರ ಬ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ನಮ್ಮ ಸಮುದಾಯದ ಮಾದಿಗ ಮಹಾ ಒಕ್ಕೂಟ ವತಿಯಿಂದ ಒಂದು ಮುಖಂಡರ ವತಿಯಿಂದ ಇವತ್ತೊಂದು ಪ್ರತಿಭಟನೆ ಮಾಡುವುದರ ಮುಖಾಂತರ ಮತ್ತು ಜಿಲ್ಲಾಧಿಕಾರಿಗೆ ಮನವಿ ಕೊಡೋದ್ರ ಮುಖಾಂತರ ನಾಳೆ ನಡೆಯುವಂಥ ಸಚಿವ ಸಂಪುಟದಲ್ಲಿ ಒಂದು ಒಳ ಮೀಸಲಾತಿ ಜಾರಿ ಮಾಡುವ ಕುರಿತು ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದ್ದೇವೆ